ಏ ಅಮ್ಮಿ, ಆಯ್ತಾ ಎಲ್ಲನೂ? ಒಣಿ ಮಾಡ್ಕೊಂಡ್ರ? ಜಲ್ ಜಲ್ದು ಮಾಡ್ಕಳಿ, ಗೊತ್ತಾಗಕ್ಕಿಲ್ವಾ? ಬತ್ತಾರೆ ಅವರೆಲ್ಲರೂ.
ಮಾಡ್ತಾ ಇಲ್ವ ಇರು ಮಾರಯ್ಯ. ಯಾಕಂಗ ಅಡಿಯ ನೀನು? ಒಂದು ನಿಮಿಷ ತಡ್ಕೊ. ಹಾಂ.
ಹಂಗಲ್ಲ ಕಳಿ, ಗಂಡಿರ್ ಕೊಡೋರು ಬಂದ್ಬಿಡ್ತಾರೆ, ಗೊತ್ತಾಯ್ತದ ಮೇಕೆ. ಹಾ, ಈಗಲೇ ಸಾಯಂಕಾಲ ಆಗೈತೆ.
ಆಲಿ ಆಲಿ, ಏನಾಯ್ತದೆ? ನೀನೇ ನಿಲ್ಲಕ್ಕಿಲ್ಲ ಅವ್ರಿಗಿಂತ ಮುಂಚೆಗೆ. ಸುಮ್ಮನೆ ನಿಂತ್ಕೋತಾಗೆ ಒಂದು ಕಡಿಕೆ. ತಲೆ ತಿನ್ಬೇಡ ನಮಗೆ. ಮಾಡ ಬದುಕು ಮಾಡ್ದಿದ್ದಂಗೆ ಮಾಡ್ತೀಯ ನೀನು. ತಲೆ ಕೆಡಿಸಿ ಅತ್ತಾಗೆ ಸುಮ್ಮನಿರು.
ಓನಾರ ಮಾಡ್ಕೊ ಹೋಗಮ್ಮಿ ಅತ್ತಗೆ. ನಾನು ಹೇಳ ಮಾತು ಕೇಳಕ್ಕಿಲ್ಲ. ಜಲ್ ಜಲ್ದಿ ಮಾಡ್ಕೊಳ್ಳಿ ಅಂದ್ರೆ ಮಾಡ್ಕೊಳಕ್ಕಿಲ್ಲ. ಗೊತ್ತು ಮಾಡ್ಕತ್ತೀರಾ, ನಂಗೆ ಗೊತ್ತದೆ. ಹಾ.
ಸುಮ್ಮನಿರು, ತಲೆ ತಿನ್ಬೇಡ ಹಂಗೆಯ. ನಮ್ಗೆ ಎಲ್ಲಿ ತಲೆ ಕೆಟ್ಟಂಗಾಗೈತೆ. ಅಲ್ಲಿ ಇದು ಬೇರೆ ನೆಂದಿಲ್ಲ, ಈ ಏನೋ ವಡೆ ಬೇರೆ ಬತ್ತಾ ಇಲ್ಲ. ಕಾಣೆ ಕಣವತ್ತಾಗೆ ಸಿಟ್ಟು ತುಸ್ತಿ ಹಂಗೆಯ.
ಆಯ್ತು ಆಯ್ತು, ನಿಧಾನಕ್ಕೆ ಮಾಡ್ಕೊಳ್ಳಿ ಜಲ್ ಜಲ್ದು. ಲಕ್ಷ್ಮಿ ಅವನಿ ಆದ್ಲಾ?
ಇನ್ನ ಆಯ್ತವಳೆ, ಇವಾಗ ಸ್ನಾನ ಮಾಡ್ಕೊಂಡ್ ಬತ್ತವಳೆ, ಆಯ್ತಾಳಿರು.
ಅಮ್ಮಿ, ಇರು ಇರು, ಯಾರೋ ಬಂದಂಗಾಯ್ತಲೆ. ಒಂದ್ ನಿಮಿಷ ಇರು.
ಓ ಮರಯ್ಯ, ಆಲೆಯ ಬಂದ್ಬಿಟ್ರೆ?
ಬನ್ನಿ ಬನ್ನಿ ಒಳಿಕೆ. ಇವರು ಅಯ್ಯಪ್ಪ, ರಾಹುಲ್ ಅವರು ಅಂತಾರಲ್ಲ, ಅವರೇ?
ಹ್ಞೂ ಅಪ್ಪಾಜಿ, ನಾನೇ.
ಓ, ಬನ್ನಿ ಬನ್ನಿ, ಒಳಗೆ ಬನ್ನಿ. ಬಾರಪ್ಪ, ಬಾ, ಒಳಗೆ ಬನ್ನಿ. ಕೈ ಕೈ ಕಾಲು ತೊಳ್ಕೊಳ್ಳಿ ತೊಳ್ಕೊಳ್ಳಿ.
ಅಯ್ಯೋ, ಪರವಾಗಿಲ್ಲ ಪರವಾಗಿಲ್ಲ, ನಾವೇ ತೊಳ್ಕೊತೀವಿ ಬಿಡಿ ಬಿಡಿ ಯಜಮಾನ್ರೆ.
ಇರ್ಲಿ ಇರ್ಲಿ ತಗೊಳಪ್ಪ, ಇರ್ಲಿ. ಬರ್ರಿ, ಬನ್ನಿ ಬನ್ನಿ, ಒಳಗೆ ಬನ್ನಿ. ಕೂತ್ಕೊಳ್ಳಿ ಕೂತ್ಕೊಳ್ಳ್ರಪ್ಪ, ಕೂತ್ಕೊಳ್ಳಿ. ಏ ಇವಳೇ ಬಾರಮ್ಮಿ, ಹುಡುಗರು ಬಂದ್ರು, ಬಾರಮ್ಮಿ ಓಸಿ.
ನಮಸ್ಕಾರ ನಮಸ್ಕಾರ ಕಣ್ರಪ್ಪ. ನೀನು ಅಲ್ವೇನಪ್ಪ ಅವತ್ತು ನಮ್ಮ ಅಂತಕ್ಕೆ ಬಂದಿದ್ದು? ಸುಭಾಸ್ ಅಂತ ಅಲ್ವಾ ನಿನ್ನ ಹೆಸರು?
ಹೌದಮ್ಮ, ನಾನೇ ಬಂದಿದ್ದವತ್ತು.
ನೆನ್ಪದೆ ಕಣಪ್ಪ, ನೆನ್ಪದೆ. ಇವರು ಯಾರಪ್ಪ?
ಇವರು ನಮ್ಮ ಯಜಮಾನ್ರು, ನಮ್ಮ ಗೆಳೆಯ. ಚಿಕ್ಕವನಿದ್ದಾಗಿಂದನೂ ಇಬ್ಬರು ಜೊತೆಲೇ ಬೆಳೆದವರು. ಇವನೇ ನಮ್ಮ ಸಾವ್ಕಾರ.
ಹೌದಾ? ಅಯ್ಯೋ ಮರಯ್ಯ, ಚೆನ್ನಾಗಿರೋ ಚೇರ್ ತರಕಾಯ್ತಿರ್ಲಿವ? ಅಂತ ಚೇರ ಇಸ್ಕೊಂಬಂದಿದ್ದೆಲ್ಲ ನೀನು. ಸಿರಕ್ಕನ್ ಮಂತಕ್ಕೆ ಹೋಗಿ ಒಳ್ಳೆ ಚೇರ್ ಇಸ್ಕೊಂಬರೋದಲ್ವಾ?
ಅಮ್ಮ, ಪರವಾಗಿಲ್ಲ ಬಿಡಿ, ನಾನೇನು ಆ ಥರ ಎಲ್ಲ ಇಲ್ಲ. ನಮಗಿವೆಲ್ಲ ಅಡ್ಜಸ್ಟ್ ಆಗುತ್ತೆ, ನೀವು ತಲೆ ಕೆಡಿಸ್ಕೋಬೇಡಿ.
ಏನೋ ಕಣಪ್ಪ, ಬಡವ್ರ ಮನೆ, ಬೈಕೋಬೇಡಿ, ತಪ್ಪು ತಿಳ್ಕೊಂಬೇಡಿ. ಇದೇನಪ್ಪ ಹಣ್ಣು ಹಂಪ್ಲು ಎಲ್ಲ ಈ ಪಟ್ಟಿ ತಕೊಂಬಂದಿದ್ದೀರಾ? ಇದೆಲ್ಲ ಯಾಕಪ್ಪ ತರಕ್ ಹೋದ್ರಿ? ಅಯ್ಯೋ, ಹಂಗೆ ಬಂದಿದ್ರೆ ಆಯ್ತಿರ್ಲಿಲ್ವಾ?
ಇದೇ ನಿಂಗೆ ಅಂದ್ಬಿಟ್ರಿ. ಹೆಣ್ಣೋಡ ಶಾಸ್ತ್ರಕ್ಕೆ ಇದೆಲ್ಲ ತರಬೇಕಲ್ವಾ? ಅಮ್ಮವರೇ ಹೇಳಿದ್ದು, ಆಂಟಿ, ಅದೇ ಅವರು ಶಾಂತಮ್ಮ ಆಂಟಿ ಅವರು.
ಅಮ್ಮೋರಿವನ್ನೆಲ್ಲ ಕೊಟ್ಟು ಕಳ್ಸಿರ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಏನೋ ಅಮ್ಮೋರ್ದು ದೊಡ್ಡ ಮನ್ಸು, ನಮ್ಮ ಲಕ್ಷ್ಮಿಗೆ ಇಂಥ ಒಳ್ಳೆ ಗಂಡ ಹುಡುಕ್ಬಿಟ್ರಲ್ಲ, ಇವನ್ ಕೊಟ್ರು ತೀರ್ದು.
ಹಂಗೇನಿಲ್ಲ ಯಜಮಾನ್ರೆ, ನಮ್ಮ ನಮ್ಮ ಸುಭಾಷನು ಪುಣ್ಯ ಮಾಡಿದ ನಿಮ್ಮಂಥ ಒಳ್ಳೆ ಮನೆ ಹುಡುಗಿ ಪಡೆಯೋಕ್ಕೆ.
ಸುಮ್ಮನಿರಪ್ಪ, ಬಡವ್ರ ಮನೆಗೆ ದೇವ್ರು ಬಂದಂಗೆ ಬಂದ್ಬಿಟ್ರಿ. ಹ್ಞೂ ಹ್ಞೂ. ಅಮ್ಮಿ, ಹೋಗು, ಲಕ್ಷ್ಮಣಿ ಅದನ್ನ ನೋಡೋಗು. ಅಡುಗೆ ಎಲ್ಲ ಆಯ್ತಾ? ತಕಬ ಹೋಗು, ಏನಾರ ಕೊಡು ತಿನ್ನಕ್ಕೆ.
ಸರಿ ಕಣ್ಮಾರಯ್ಯ, ಮಾತಾಡ್ಸ್ತಿರು, ನೋಡ್ತೀನಿ.
ಅಯ್ಯೋ ಅಪ್ಪಾಜಿ, ಇದೇನು ನೆಲದಲ್ಲೇ ಕೂತ್ಬಿಟ್ರಲ್ಲ? ಬನ್ನಿ, ಇಲ್ಲಿ ಬನ್ನಿ, ಕೂತ್ಕೊಳ್ಳಿ.
ಪರವಾಗಿಲ್ಲ ಕಣ್ರಪ್ಪ, ನಾವೆಲ್ಲ ನೆಲದಲ್ಲೇ ಕೂತ್ಕೊಳ್ಳೋದು. ನೀವು ಕೂತ್ಕೊಳ್ಳಪ್ಪ, ನೀನು ಕೂತ್ಕೊಂಬ, ಕೂತ್ಕ ಕೂತ್ಕ ನೀನು. ಇನ್ನೇನು ಒಂದು 5 ನಿಮಿಷ ನಾನು ಲಕ್ಷ್ಮಿ ಕಳಿಸ್ತೀನಿ, ಸರಿನಾ?
ಸರಿ ಅಂಕಲ್, ಪರವಾಗಿಲ್ಲ ಪರವಾಗಿಲ್ಲ.
ಇಲ್ಲ ಸರ್, ನೀವು ಅಂತ ದೊಡ್ಡ ದೊಡ್ಡ ಏನೋ ಆಸ್ತಿ ಮಡಗಿರೋರು, ದೊಡ್ಡ ದೊಡ್ಡ ಏನೋ ಕಂಪನಿಗಳ್ನ ಮಡಿಕೊಂಡಿದ್ದೀರಂತೆ. ಅಂಥದ್ರಲ್ಲಿ ಗೆಳೆಯ ಅಂತ ಮನೆ ಕೆಲಸದವ್ರಿಗೆ ಇಷ್ಟು ಚೆನ್ನಾಗಿ ನೋಡ್ಕೊಂತೀರಲ್ಲ, ನಿಮ್ಮ ಮನಸ್ಸು ಭಾರಿ ದೊಡ್ಡ ಬಿಡಿ ಸಾ. ಹ್ಞೂ, ನಾನು ನಿಮ್ಮಂತವ್ರನ್ನ ಎಲ್ಲೂ ನೋಡಲಿಲ್ಲ ನನ್ನ ಜೀವನದಲ್ಲಿ, ಇದೇ ಮೊದಲು ನೋಡ್ತಾ ಇರೋದು. ನನಗಂತೂ ಭಾರಿ ಸಂತೋಷ ಆಯ್ತು ನೀವಿಬ್ರು ಗೆಳ್ತನ ನೋಡಿ. ಹ್ಞೂ, ಹಿಂಗೆ ಇರ್ರಪ್ಪ, ಯಾವಾಗಲೂ ಹಿಂಗೆ ಇರ್ರಿ, ಚೆನ್ನಾಗಿರ್ರಿ.
ಹೌದು, ಹಾಗೆ ನನ್ನ ಗೆಳೆಯ.
ಮತ್ತೆ ನಿಮ್ದು ಯಾವಾಗ ಸಹ ಮದುವೆ? ಗೀತಮ್ಮವ್ರ ಜೊತೆ ಅಲೆಯ ಮದುವೆ ಗೊತ್ತು ಮಾಡಿದ್ದೀರೋ?
ಇಲ್ಲ ಯಜಮಾನ್ರೆ, ಇಲ್ಲ. ಫಸ್ಟು ನನ್ನ ಗೆಳೆಯಂದು ಆಗ್ಬಿಡ್ಲಿ, ಆಮೇಲೆ ನಮ್ಮ ನೋಡೋಣ ಅಂತ ಆಂಟಿನೇ ಹೇಳಿದ್ರು. ಅದಕ್ಕೆ ನಾವು ಸುಮ್ಮನೆ ಅದು.
ಹೌದಾ, ಸರಿ ಸರಿ, ಹೆಂಗೆ ಅನ್ಸ್ತದ ಹಂಗೆ ಮಾಡ್ಕೊಳ್ರಪ್ಪ. ಹ್ಞೂ ಹ್ಞೂ, ಅವು ಅವರು ಯಜಮಾನ್ರು ಮನೆಯವರು ಭಾರಿ ಒಳ್ಳೆಯವರು. ಹ್ಞೂ, ನಾನು ಆ ಕಾಲದಿಂದನೂ ಅವ್ರ ಮನೆಗೆ ಕೆಲಸ ಮಾಡ್ಕೊಂಡ್ ಬಂದವನು. ಹ್ಞೂ, ದೊಡ್ಡ ಯಜಮಾನ್ರು ಸತ್ತೋದ ಮ್ಯಾಕೆ ನನಗೂ ವಯಸ್ಸಾದು ಆಯಿತು, ಕೆಲಸ ಬಿಟ್ಬಿಟ್ಟೆ. ಇತ್ತೀಚೆಗೆ ನನ್ನ ಮಗಳಲ್ಲಿ ಕೆಲ್ಸಕ್ಕೆ ಹೋಯ್ತಾವಳೆ ಕಣಪ್ಪ. ಹ್ಞೂ ಹ್ಞೂ, ಸರಿಯೇ. ಸುಭಾಸಪ್ಪ, ನಿನಗೆ ಕೈ ಎತ್ತಿ ಮುಗಿಬೇಕು ಕಣಪ್ಪ. ಹ್ಞೂ, ನನ್ನ ಮಗಳು ನಿನ್ಗೆ ಇಡ್ಸವಳೆ ಅನ್ಮೇಕೆ ಕೈ ಎತ್ತಿ ಮುಗಿಬೇಕು. ಇಂಥ ಬಡವ್ರ ಮನೆ ಎಣ್ಣೆ ತಗೊಂಡು ಹೋಯ್ತಿದ್ದೀರ.
ಅಪ್ಪಾಜಿ, ಇಷ್ಟು ದೊಡ್ಡ ಮಾತೆಲ್ಲ ಯಾಕೆ ಆಡ್ತೀರ ನೀವು? ಅದರಲ್ಲಿ ಏನಿದೆ? ಅವ್ರ ಗುಣ ಇಷ್ಟ ಆಯಿತು, ಅವ್ರು ಇಡ್ಸಿದ್ರು, ಹಂಗಾಗಿ ಅವ್ರನ್ನ ಮದುವೆ ಮಾಡ್ಕೊಡಿ ಅಂತ ಕೇಳಿದ್ವಿ ಅಷ್ಟೇ. ಅದ್ರಲ್ಲಿ ನಮ್ಗೆ ದೊಡ್ಡ ಗುಣ ಏನಿದೆ? ಬಿಡಿ ಬಿಡಿ ಅಪ್ಪಾಜಿ, ಪರವಾಗಿಲ್ಲ.
ನೋಡ್ಕಂಡ್ರಪ್ಪ, ನಮ್ಮ ಬಾಳ್ಗೆ, ನನ್ನ ಲಕ್ಷ್ಮಿ ಬಾಳ್ಗೆ ಬೆಳಕಾಗಿ ಬಂದ್ಬಿಟ್ರಿ ಅಷ್ಟೇ. ಹ್ಞೂ ಹ್ಞೂ, ಇನ್ನು ಒಂದು 5 ನಿಮಿಷ, ಒಂದು ನಿಮಿಷ ಕರಿತೀನಿರಪ್ಪ. ಪಾಪ, ಏನು ಟೀನು ಪಾನು ಏನು ಕುಡಿಲಿಲ್ಲ, ಸುಮ್ ಕೂತ್ಕೊಂಬಿಟ್ರಿ. ಅಮ್ಮಿ, ಲೇ ಅಮ್ಮಿ, ಅಲ್ಲೇ ಹುಡುಗರು ಬಂದವೆ, ಒಳಿಗೆ ಹೋಗಿ ಸೇರ್ಕೊಂಬಿಟ್ರೆ ಹಂಗೆ ಹೊಂಟೋಯ್ತಿ, ಬಂದ್ರೆ ಹಂಗೆ ಬಂದ್ಬಿಡ್ತಿ. ಬಾಯಿ ಲೋಸಿ, ಅದೇನು ನೋಡು, ಲಕ್ಷ್ಮಿ ಕರ್ಕೊಂಬ.
ಇರು ಮಾರಯ್ಯ, ಬಂದೆ, ಒಂದೇ 2 ನಿಮಿಷ ಬಂದೆ ಬಂದೆ ಇರು. ಹಾಂ, ಅದು ಯಾಕೆ ಒಳ್ಳೆ ಹಂಗಾಡಿಯೇ? ಒಂದು ನಿಮಿಷ, ಒಂದು ನಿಮಿಷ. ಮಗ ಬವ್ವ ಬಾ. ಗಂಡಿನ ಕಡೆ ಬಂದವರೆ, ಬಾರವ. ಯಾಕವ್ವ, ಯಾಕೆ ಪಟ್ಟಿ ಬೇಜಾರು ಮಾಡ್ಕೊಂಡಿದ್ದಿ? ಹಾಂ, ಬಾರವ ಬಾ. ಬವ್ವ ಬಾ, ನಿಧಾನಕ್ಕೆ ಬಾ ಮಗ, ಬಾ. ಕೂತ್ಕ ಮಗ, ಕೂತ್ಕ, ಇಲ್ಲೇ ಕೂತ್ಕೊಳವ. ಹಾಂ.
ನೋಡ್ರಪ್ಪ, ನನ್ನ ಮಗಳು ನನ್ನನ್ನು ಹಂಗೈನಾಗ ಇಟ್ಕೊಂಡು ಮುತ್ತು ಮುತ್ತು ಸಾಕಂಗೆ ಸಾಕಿದ್ದೀನಿ ಕಣ್ರಪ್ಪ. ಇವನೋ ನಮ್ಮ ಕೈಗ ಆಗದೆ ಓದ್ಕೆ ಕೆಲ್ಸಕ್ಕೆ ಹೋಯ್ತವಳು ಇವಾಗ, ಆಯ್ತಾ? ನೋಡಪ್ಪ ಸುಭಾಸಪ್ಪ, ನಿನ್ನ ಕಾಲ್ ಬೇಕಾದ್ರೆ ಹಿಡ್ಕತ್ತೀನಿ ನಾನು. ಆ ನನ್ನ ಮಗಳನ್ನ ಮಾತ್ರವೇ ಚೆನ್ನಾಗಿ ನೋಡ್ಕೊಂಬಿಡಪ್ಪ.
ಯಜಮಾನ್ರೆ, ನೀವೇನು ತಲೆನೇ ಕೆಡ್ಸ್ಕೊಬೇಡಿ. ನೋಡಿ, ನಮ್ಮ ಸುಭಾಷು ಲಕ್ಷ್ಮಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಂತಾನೆ, ಅದರಲ್ಲಿ ಎರಡು ಮಾತಿಲ್ಲ ಆಯಿತಾ? ಲಕ್ಷ್ಮಿ ಅವರು ರಾಣಿ ರಾಣಿ ಇದ್ದಂಗೆ ಇರ್ತಾರೆ ಇವನನ್ನ ಮದುವೆ ಆದರೆ, ಆಯಿತಾ? ನೀವು ಅದ್ರ ಬಗ್ಗೆ ಏನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಒಟ್ಟಿನಲ್ಲಿ ಮದುವೆ ಎಲ್ಲ ಬೇಕಾದ್ರೆ ನಾವೇ ಮಾಡ್ಕೋತೀವಿ. ನೀವೇನು ಮದುವೆಗೆ ಎಲ್ಲ ಖರ್ಚಿಕ್ಕದು ಏನು ಮಾಡೋಕೆ ಹೋಗ್ಬೇಡಿ. ನಿಮ್ಮ ಕಷ್ಟ ನೋಡಿ ನಮ್ಮ ಸುಭಾಷಂಗೂ ಮನ್ಸು ಕರ್ಗಿದೆ ಆಯಿತಾ? ನಾವೇನು ಕೇಳೋಕ್ಕೂ ಬಂದಿಲ್ಲ, ಏನೂ ಇಲ್ಲ. ಲಕ್ಷ್ಮಿ ಅವ್ರನ್ನ ನಮಗೆ ಮದುವೆ ಮಾಡ್ಕೊಡಿ ಆಯಿತಾ? ಅಷ್ಟೇ ನಾವಷ್ಟೇ ಕೇಳೋದು.
ಹಂಗೆಯ ಕಳ್ಸಕ್ಕಾಯ್ತದಪ್ಪ? ನೋಡಪ್ಪ, ಈ ಈ ಈ ಮನೆ ಇವನದು ಇದ್ರ ಹಿಂದ್ಗಡೆ ಒಂದು 5 ಕುಂಟೆ ಜಮೀನು ಐತೆ ಕಣಪ್ಪ. ಅದನ್ನ ಸುಭಾಸಪ್ಪನ ಹೆಸ್ರಿಗೆ ಬರ್ಕೊಡ್ತೀವಿ ಆಯ್ತಪ್ಪ. ಆಮೇಲೆ ಬರಿಗೈಲಿ ಕಳಿಸಿದ್ದೀವಿ ಅಂತ ನಮ್ಮ ಹೆಣ್ಮಗಳನ್ನ ಅನ್ನೋದು ಆಡೋದು ಮಾಡಬೇಡಿ ಕಣ್ರಪ್ಪ. ಈ 5 ಕುಂಟೆ ಆಸ್ತಿಯ ನನ್ನ ಚಿಕ್ಕ ಮಗಳಿಗೆ ಕೊಡಬೇಕು ಅಂತ ಇದ್ದೆ ಆಯಿತಾ. ಇನ್ನೇನು ಸುಭಾಸಪ್ಪನ ಹೆಸ್ರಿಗೇನೆ ಬರ್ದು ಕೊಟ್ಬಿಡ್ತೀನಿ ಆಯ್ತಪ್ಪ. ಇಷ್ಟೇ ಕಣಪ್ಪ ನಮ್ಮ ಕೈಲಾಗೋದು. ಇಷ್ಟು ನಾವು ಮಾಡಬೇಕಾಗ್ತದೆ. ಈ ಮನೆನೂ ಬೇಕಾದ್ರೆ ಬರ್ಕೊಡ್ತೀವಪ್ಪ. ನಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊಂಬಿಡಪ್ಪ.
ಏನು ಮಾತಾಡ್ತಾ ಇದ್ದೀರಾ ನೀವು? ನಾನು ನಿಮ್ಮನ್ನು ಕೇಳಿದ್ನಾ ನಂಗೆ ಅದು ಬರ್ಕೊಡಿ ಇದು ಬರ್ಕೊಡಿ ಅಂತ? ನೀವೆಲ್ಲಿರ್ತೀರಾ? ನೋಡಿ, ನಂಗೆ ಯಾವ ಆಸ್ತಿನೂ ಬೇಡ, ಏನೂ ಬೇಡ. ಲಕ್ಷ್ಮಿ ಅವ್ರನ್ನ ಮದುವೆ ಮಾಡಿಕೊಟ್ರೆ ಅಷ್ಟೇ ಸಾಕು ನನಗೆ. ನೋಡಿ, ನಿಮ್ಮ ಮಗಳನ್ನ ನೀವು ಯಾವಾಗ ಬೇಕಾದ್ರೂ ನೋಡೋಕೆ ಬರ್ಬೋದು. ಬೇಕಾದ್ರೆ ನೀವು ನಮ್ಮ ಜೊತೆ ಬನ್ನಿ, ಅಲ್ಲೇ ಇರುವಂತೆ ಆಯಿತಾ? ಒಟ್ಟಿನಲ್ಲಿ ಲಕ್ಷ್ಮಿ ಬಗ್ಗೆ ನೀವು ಚಿಂತೆ ಮಾಡೋಕೆ ಹೋಗ್ಬೇಡಿ. ಅವ್ರನ್ನ ಚೆನ್ನಾಗಿ ನೋಡ್ಕೊತೀನಿ ನಾನು, ರಾಣಿ ರಾಣಿ ಥರನೇ ನೋಡ್ಕೊತೀನಿ.
ಏನೋ ಕಣಪ್ಪ, ನಮ್ಮ ಲಕ್ಷ್ಮಿಗೆ ಎಲ್ಲ ಅಡುಗೆನೂ ಮಾಡಕ್ಕೆ ಬರ್ತದೆ ಆಯ್ತಪ್ಪ. ಅದ್ರ ಬಗ್ಗೆ ಒಂದು ಮಾತಿಲ್ಲ, ಎಲ್ಲ ಅಡುಗೆ ಮಾಡ್ತಾಳೆ, ಎಲ್ಲ ಕೆಲಸನೂ ಮಾಡ್ತಾಳೆ ಆಯ್ತಪ್ಪ. ಹಂಗೆ ಏನಪ್ಪ ಮದುವೆ ಆದ್ಮೇಕೆ ಹೋಗ್ಬಿಡ್ತೀರನಪ್ಪ ಬೆಂಗಳೂರಿಗೆ?
ಇಲ್ಲ ಇಲ್ಲ, ಇಲ್ಲೊಂದು ಸ್ವಲ್ಪ ದಿವಸ ಇದ್ದೇ ಹೋಗ್ತೀವಿ, ನೀವೇನು ಟೆನ್ಷನ್ ಮಾಡ್ಕೊಬೇಡಿ.
ಏನೋ ಕಣಪ್ಪ, ಏನೋ ಮಾಡಿ ಒಟ್ಟಿನಲ್ಲಿ ನಮ್ಮ ಹೆಣ್ಮಗಿನ ಚೆನ್ನಾಗಿ ನೋಡ್ಕಣಪ್ಪ, ಅಷ್ಟೇ ನಾನು ಕೇಳೋದು.
ಚಿಂತೆನೆ ಮಾಡೋಕ್ಕೆ ಹೋಗ್ಬೇಡಿ ನೀವು. ನಮ್ಮ ಸುಭಾಷ ಲಕ್ಷ್ಮಿ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೊತಾನೆ, ಅದಕ್ಕೆ ನಾನು ಭರವಸೆ ಕೊಡ್ತೀನಿ.
ಹೋಗು, ಅವರಿಗೆ ಕಾಫಿ ತಿಂಡಿ ಏನನ್ನ ತಗೊಂಬಂದು ಕೊಡೋಗು. ಮಾತಾಡ್ಕೊಂಡೆ ನಿಂತು ಬಿಟ್ಟಲ್ಲ ಬಂದು, ಹೋಗು.
ಒಂದು ನಿಮಿಷ ಅಮ್ಮ, ಸ್ವಲ್ಪ ಏನೋ ಮಾತಾಡಬೇಕಿತ್ತು.
ಅವ್ನು ಹೇಳು ಸುಭಾಸಪ್ಪ.
ಇಲ್ಲ, ಲಕ್ಷ್ಮಿ ಅವ್ರು ಏನೂ ಮಾತಾಡ್ತಾ ಇಲ್ಲ. ನೋಡಿ, ಬಂದ ಅನ್ನೋದಾಗೆಲ್ಲ ಮದುವೆ ಆಗೋದು ಅಂದರೆ ಖಂಡಿತವಾಗ್ಲೂ ಬೇಡ. ಅವ್ರಿಗೆ ಒಪ್ಪಿಗೆ ಇದ್ರೆ ಮಾತ್ರ ನನ್ನ ಮದುವೆ ಆಗೋದು. ಅವ್ರಿಗೆ ಒಪ್ಪಿಗೆ ಇಲ್ಲ ಅಂದರೆ ಖಂಡಿತವಾಗ್ಲೂ ನನ್ನ ಮದುವೆ ಆಗಲ್ಲ. ಸುಮ್ಮನೆ ಬಂದ ಅನ್ನೋದ್ಮೇಲೆ ಯಾವತ್ತೂ ಯಾವ ಕೆಲಸನೂ ಮಾಡೋಕೆ ಹೋಗ್ಬಾರ್ದು. ಅವ್ರ ಕೈಲಿ ಒಂದ್ಸರಿ ಹೇಳ್ಸಿದ್ರೆ ಚೆನ್ನಾಗಿರುತ್ತೆ.
ನಂಗೆ ಒಪ್ಪಿಗೆ ಇದೆ.
ದಪ್ಪ, ನನ್ನ ಮಗಳು ಚಿಂದಂತೋಳ್ ಕಣಪ್ಪ. ಅವಳು ಇಲ್ಲ ಅಂತ ಹೇಳ್ತಾಳೆ ನಮ್ಮ ಮಾತಿಗೆ, ಹೇಳಪ್ಪ. ಹಾಂ.
ಲಕ್ಷ್ಮಿ ಅವರೇ, ನೋಡಿ, ನಾನು ಈ ಥರ ಮಾತಾಡ್ತಾ ಇದ್ದೀನಿ ಅಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡಿ. ನನಗೆ ಈ ಪರ್ಸ್ನಲ್ ಗಿಸ್ನಲ್ಲಾಗೆಲ್ಲ ಮಾತಾಡೋದೇನು ಪರವಾಗಿಲ್ಲ. ನಿಮ್ಮ ಅಪ್ಪ ಅಮ್ಮನೂ ನಮ್ಮವರೇ ಅಲ್ವಾ? ಹಂಗಾಗಿ ಅವ್ರ ಮುಂದೆನೇ ಕೇಳ್ತಾ ಇದ್ದೀನಿ. ನೋಡಿ, ಯಾರೋ ಬಂಧನ ಮಾಡಿದ್ರು ಅದು ಇದು ಅಂತ ಒಪ್ಕೊಂಬೇಡಿ. ನಾನು ಒಳ್ಳೆಯವನು ಅನ್ಸಿದ್ರೆ ಮಾತ್ರ ಒಪ್ಕೊಳ್ಳಿ. ಇಷ್ಟು ದಿನ ಒಂದು ತಿಂಗಳುಗಟ್ಟಲೆ ನಮ್ಮ ಜೊತೆ ಕೆಲಸ ಮಾಡಿದ್ದೀರಾ, ಎಲ್ಲ ಮಾಡಿದ್ದೀರಾ. ನೋಡಿ ಲಕ್ಷ್ಮಿ ಅವರೇ, ಯೋಚನೆ ಮಾಡಿ ಒಪ್ಕೊಳ್ಳಿ. ಯಾರ್ದೋ ಬಂಧನಕ್ಕೆ ಮಾತ್ರ ಒಪ್ಪಿಗೆ ಇದೆ ಅಂತ ಹೇಳ್ಬೇಡಿ. ಅರ್ಥ ಆಯ್ತಾ ಲಕ್ಷ್ಮಿ ಅವರೇ?
ಇಲ್ಲ, ಒಪ್ಪಿಗೆ ಇದೆ. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ.